Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಬೀಡ್ಸ್ ಕುಚ್ಚನ್ನು ಹಾಕ್ತಾ ಇದ್ದೀನಿ. ನಾನು ಏನೇನು ಮೆಟೀರಿಯಲ್ಸ್ ಬೇಕು ಅಂತ ಅಂದ್ಬಿಟ್ಟು ಇವತ್ತು ಆ ವಿಡಿಯೋನ ಸ್ಕಿಪ್ ಮಾಡಿದ್ದೀನಿ, ಯಾಕಂದರೆ ಡೈಲಿ ಮಾಡಿದ್ರೆ ನಿಮಗೂ ಬೋರ್ ಆಗುತ್ತೆ. ಸೊ ಅದರಿಂದಾಗಿ ಇವಾಗ ನಾವು ಬೀಡ್ಸ್ ಕುಚ್ಚು ಯಾವ ರೀತಿ ಹಾಕುವುದು ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಇಲ್ಲಿ ಬಂದ್ಬಿಟ್ಟು ನಾನು ನಾರ್ಮಲಾಗಿ 6 ಲೇಯರ್ಸ್ ದಾರವನ್ನು ತೊಗೊಂಡಿದ್ದೀನಿ. ಪಿಂಕ್ ಕಲರ್ 6 ಲೇಯರ್ ದಾರವನ್ನು ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಚೈನ್ ಸ್ಟಿಚನ್ನು ಹಾಕ್ಕೊಂಡಿದ್ದೀನಿ. ಫಸ್ಟು 4 ಚೈನನ್ನು ಹಾಕ್ಬಿಟ್ಟು ಲಾಕ್ ಮಾಡಿಬಿಟ್ಟು ನೋಡಿ ಇವಾಗ ಬೀಡ್ಸನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ಬೀಡ್ಸ್ ತಗೋಬೇಕು, ಚಿಕ್ಕದು ರೌಂಡ್ದು, ದೊಡ್ಡದು ಚಿಕ್ಕದು ರೌಂಡ್ ಬೀಡ್ಸ್ ತಗೊಂಡಿದ್ದೀನಿ. ನೋಡಿ ಇಲ್ಲಿ ಚಿಕ್ಕದು ಮತ್ತು ದೊಡ್ಡದು ರೌಂಡ್ ಬೀಡ್ಸನ್ನು ತಗೊಂಡಿದ್ದೀನಿ. ಫಸ್ಟು ನಾನಿಲ್ಲಿ ಕ್ರೋಶ ನೀಡಲ್ಸ್ಗೆ ಚಿಕ್ಕ ಬೀಡ್ಸನ್ನು ಹಾಕ್ಕೊಂಬಿಟ್ಟು ದೊಡ್ಡ ಬೀಡ್ಸನ್ನು ಹಾಕ್ಕೊಂಬಿಟ್ಟು ತಿರ್ಗಾ ಕೂಡ ಒಂದು ಚಿಕ್ಕ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಇವಾಗ ಈ ರೀತಿಯಾಗಿ ಸೂಜಿಗೆ ಹಾಕ್ಕೊಂಬಿಟ್ಟು ಬೀಡ್ಸ್ನ ನಾವು ದಾರದಲ್ಲಿ ಈ ರೀತಿ ಎಲ್ಕೊಂಬಿಟ್ಟು ಲಾಕನ್ನು ಮಾಡ್ಕೋಬೇಕು. ನೋಡಿ ಇವಾಗ ನಾನು ಲಾಕ್ ಮಾಡಿಬಿಟ್ಟು 4 ಚೈನನ್ನು ಹಾಕ್ಕೊತಾ ಇದ್ದೀನಿ. 1 2 3 4 ಆಯಿತು. 4 ಆದಮೇಲೆ ತಿರ್ಗಾ ಕೂಡ ನಾನು ಲಾಕನ್ನು ಮಾಡಿಬಿಟ್ಟು ಬೀಡ್ಸು ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಬೀಡ್ಸನ್ನು ನಾವು ಹಾಕೋಬೇಕಾಗುತ್ತದೆ. ತುಂಬ ಸಿಂಪಲ್ ಈ ಡಿಸೈನ್ ಹಾಕೋದು, ತುಂಬ ಬೇಗನೆ ಕೂಡ ಆಗುತ್ತೆ. ನಿಮಗೆ ಒಂದು 40 ಮಿನಿಟ್ಸ್ ಇದ್ದರೆ ಸಾಕು, ನಿಮಗೆ ಕುಚ್ಚು, ಸ್ಯಾರಿ ಕುಚ್ಚು, ಬೀಡ್ಸ್ ಹಾಕೋದು ಎಲ್ಲನೂ ಮುಗಿಯುತ್ತೆ, ಅಷ್ಟು ಬೇಗ ಆಗೋಗುತ್ತೆ. ನೋಡೋದಕ್ಕೂ ಕೂಡ ಅಷ್ಟೇ ಈ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ಯಾರಿ ಬಂದ್ಬಿಟ್ಟು ನೆವಿ ಬ್ಲೂ ಇದೆ, ಪಿಂಕ್ ಇದೆ, ರಾಮ ಗ್ರೀನ್ ಇದೆ. ನಾನು 3 ಥ್ರೆಡ್ ಕಾಂಬಿನೇಷನಲ್ಲೂ ಹಾಕ್ತಾ ಇದ್ದೀನಿ ಇದನ್ನು. ನೋಡಿ ಚಿಕ್ಕ ಬೀಡ್ಸು, ದೊಡ್ಡ ಬೀಡ್ಸು, ಚಿಕ್ಕ ಬೀಡ್ಸು, ಈ ರೀತಿ ಬೀಡ್ಸನ್ನು ಹಾಕೋಬೇಕಾಗುತ್ತದೆ. ನೋಡಿ ಇವಾಗ ಲಾಕ್ ಮಾಡ್ಕೊತಾ ಇದ್ದೀನಿ. ಲಾಕ್ ಮಾಡ್ಕೊಂಡ್ಬಿಟ್ಟು 4 ಚೈನನ್ನು ಹಾಕೊಂಡ್ಬಿಟ್ಟು ತಿರ್ಗಾ ಕೂಡ ನಾನು 4 ಚೈನ್ಗೆ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ ನಾವು ಇದೇ ರೀತಿಯಾಗಿ ಸ್ಯಾರಿ ಫುಲ್ನ ನಾವು ಕಂಟಿನ್ಯೂ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಫುಲ್ ನಾವು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ಳೋಣ. ಕಂಟಿನ್ಯೂ ಮಾಡಿದ್ದಾದಮೇಲೆ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ ನಿಮಗೆ. ನೋಡಿ ಇವಾಗ ಸ್ಯಾರಿ ಫುಲ್ ಕಂಟಿನ್ಯೂ ಮಾಡಿಬಿಟ್ಟು ಸ್ಯಾರಿ ಫುಲ್ ಆಗೋದ್ಮೇಲೆ ಈ ರೀತಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಸ್ಯಾರಿ ಫುಲ್ನ ನಾನು ಇದೇ ರೀತಿಯಾಗಿ ಹಾಕೋಬೇಕಾಗುತ್ತದೆ. ನೋಡಿ ಸ್ವಲ್ಪನೇ ಹಾಕಿದ್ದೀನಿ, ಸ್ವಲ್ಪ ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ ಬೀಡ್ಸ್. ಇವಾಗ ಫುಲ್ ಆದಮೇಲೆ ನೋಡಿ ಸ್ಯಾರಿ ಫುಲ್ ಆದಮೇಲೆ ಈ ರೀತಿಯಾಗಿ ಇರುತ್ತೆ. ನೋಡುವುದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಲಾಸ್ಟಲ್ಲಿ ಬಂದ್ಬಿಟ್ಟು ನಾವು ಒಂದೆರಡು ಗಂಟನ್ನು ಹಾಕ್ಬಿಟ್ಟು ಲಾಕ್ ಮಾಡ್ಕೋಬೇಕು. ಫಸ್ಟ್ ಲಾಕ್ ಮಾಡಿಬಿಟ್ಟು ಒಂದು 3ರಿಂದ 4 ಗಂಟೆಗಳನ್ನು ಹಾಕ್ಕೊಂಬಿಡಿ. ಇವಾಗ ನಾನು ಸ್ಯಾರಿನ ಟೀಪೈ ಮೇಲೆ ಹಾಕೊಂಬಿಟ್ಟು ಉಲ್ಟಾ ಹಾಕ್ಕೊಂಡಿದ್ದೀನಿ. ನಾನು ಸ್ಯಾರಿನ ಉಲ್ಟಾ ಹಾಕೊಂಬಿಟ್ಟು ತೂಕಕ್ಕೆ ನೀವೇನಾದರೂ ಇಟ್ಕೊಳ್ಳಿ. ನಾನೊಂದು ಪಿಲ್ಲವನ್ನು ತೂಕಕ್ಕೆ ಇಟ್ಕೊಂಡ್ಬಿಟ್ಟು ಇಲ್ಲಿ ನನ್ನ 4 ಚೈನ್ ಗ್ಯಾಪ್ ಇರುತ್ತಲ್ಲ, ಆ 4 ಚೈನ್ ಗ್ಯಾಪಲ್ಲಿ ನಾನು ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ನೆವಿ ಬ್ಲೂ ಕಲರ್ ಬಂದುಬಿಟ್ಟು ನಾನು 4 ಕುಚ್ಚನ್ನು ಕಟ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ನೆವಿ ಬ್ಲೂ ಕಲರ್ ಕುಚ್ಚನ್ನು ನಾವು 4 ಕುಚ್ಚುಗಳನ್ನು ಕಟ್ಕೋಬೇಕಾಗುತ್ತದೆ. ನೀವು ಯಾವ ರೀತಿ ಬೇಬಿ ಕುಚ್ಚನ್ನು ಕಟ್ಕೊತೀರೋ ಅದೇ ರೀತಿಯಾಗಿ ಈ ಗ್ಯಾಪಲ್ಲಿ ನೀವು 4 ನೆವಿ ಬ್ಲೂ ಕುಚ್ಚುಗಳನ್ನು ಕಟ್ಕೊಳ್ಳಿ. ನೋಡಿ, 4 ನೆವಿ ಬ್ಲೂ ಕುಚ್ಚುಗಳನ್ನು ಕಟ್ಕೋಬೇಕಾಗುತ್ತದೆ. ನಾನು ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೀನಿ ವೀಡಿಯೋ, ಯಾಕಂದರೆ ನಾರ್ಮಲಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಬೇಬಿ ಕುಚ್ಚು ಯಾವ ರೀತಿ ಹಾಕೋದು ಅಂತ ಅಂದ್ಬಿಟ್ಟು. ಅದನ್ನು ಕೂಡ ನಾನು ಏನು ಸ್ಲೋವಾಗಿ ತೋರಿಸೋದು, ಸುಮ್ಮನೆ ವೀಡಿಯೋ ಲೆಂತ್ ಜಾಸ್ತಿ ಆದರೆ ಆಮೇಲೆ ನೋಡಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೀನಿ. ನಾನು ಫುಲ್ ಕಂಟಿನ್ಯೂ ಮಾಡ್ಕೊತೀನಿ. ಕಂಟಿನ್ಯೂ ಮಾಡಿದ್ಮೇಲೆ ನಿಮ್ಗೆ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಕೂಡ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ನಿಮ್ಮ ಕುಚ್ಚು ಎಷ್ಟು ಲೆಂತಿಗೆ ಬೇಕೋ ಅಷ್ಟು ಲೆಂತಿಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಸೀದಾ ಮಾಡಿ ನೋಡಿದ್ರೆ ಈ ರೀತಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಫಿನಿಶಿಂಗು. ನೋಡಿ, ಫುಲ್ ಫಿನಿಶಿಂಗ್ ಆದಮೇಲೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಇಲ್ಲಿ ನಾನು ಕಾಂಬಿನೇಷನ್ ಯಾವ ರೀತಿ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ನೋಡಿ, ಇವಾಗ ಇಲ್ಲಿ ನಾನು ನೆವಿ ಬ್ಲೂ ಕಲರ್ ಕುಚ್ಚನ್ನು 4 ಕಟ್ಕೊಂಡಿದ್ದಾದಮೇಲೆ ಇನ್ನು 3 ಗ್ಯಾಪ್ ಬಿಟ್ಟಿರ್ತೀವಲ್ಲ ಸೆಂಟ್ರಲ್ಲಿ ನಾವು, ಆ ಮೂರರಲ್ಲಿ ಈ ಕಡೆಗೊಂದು ಪಿಂಕ್ ಕಲರ್ ಕುಚ್ಚು, ಆ ಕಡೆಗೊಂದು ಪಿಂಕ್ ಕಲರ್ ಕುಚ್ಚನ್ನು ಹಾಕೊಬೇಕು ಬಿಟ್ಟು ಸೆಂಟ್ರಲ್ಲಿ ರಾಮ ಗ್ರೀನ್ ಕಲರ್ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಇದೇ ಇದ್ರ ಸ್ಪೆಷಲ್ಲು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದರಿಂದಾಗಿ ನಾನು ಈ ರೀತಿಯಾಗಿ ಕುಚ್ಚನ್ನು ಹಾಕಿದ್ದೀನಿ. ಯಾರಿಗಾದ್ರೂ ಇಷ್ಟ ಆಗಿದರೆ please subscribe to my channel.